Friends, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಟ ದರ್ಶನ್ ಅವರ ಕೈಯಲ್ಲೀಗ ಸಾಲು ಸಾಲು ಚಿತ್ರಗಳಿವೆ. ಬಿಡುವಿಲ್ಲದಂತೆ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಒಂದು ಕಡೆ ಒಡೆಯ, ಮತ್ತೊಂದು ಕಡೆ ರಾಬರ್ಟ್, ಇನ್ನೊಂದು ಕಡೆ ಗಂಡುಗಲಿ ಮದಕರಿ ನಾಯಕ ಚಿತ್ರಗಳಿವೆ. ಈ ಮಧ್ಯೆ ಮಾರ್ಚ್ ಒಂದರಂದು ಯಜಮಾನ ಚಿತ್ರ ಬಿಡುಗಡೆಯಾಗ್ತಾ ಇದೆ. ಇನ್ನು ಫೆಬ್ರವರಿ ಹದಿನಾರರಂದು ದರ್ಶನ್ ಅವರ ಹುಟ್ಟುಹಬ್ಬ ಅಂದು ಅಭಿಮಾನಿಗಳಿಗೆ ದರ್ಶನ್ ಹೊಸ ಗಿಫ್ಟ್ ಕೊಡಲಿದ್ದಾರೆ. ಹೌದು, ದರ್ಶನ್ ಹುಟ್ಟುಹಬ್ಬದಂದು ಹೊಸ ಚಿತ್ರದ ಫಸ್ಟ್ ಲುಕ್ ಬರ್ತಾ ಇದೆ. ಎಲ್ಲ ಸರಿ, ದರ್ಶನ್ ಅವರ ಮುಂದಿನ ಚಿತ್ರ ಯಾವುದು ಅನ್ನೋ ಕುತೂಹಲದ ಪ್ರಶ್ನೆಗೆ ಉತ್ತರ ಡಿ ಫಿಫ್ಟಿ ಫೈವ್. ಹೌದು, ದರ್ಶನ್ಗಾಗಿ ನಿರ್ಮಾಪಕ ಎಂ ಜಿ ರಾಮಮೂರ್ತಿಯವರು ಹೊಸದೊಂದು ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ಅದಕ್ಕೆ ಈಗಾಗಲೇ ಜೋರು ತಯಾರಿ ನಡೆಸಿರೋ ನಿರ್ಮಾಪಕರು D fifty five first look ಬಿಡುಗಡೆ ಮಾಡೋ ಮೂಲಕ ದರ್ಶನ್ ಬರ್ತ್ಡೇಗೆ ಅವರ ಅಭಿಮಾನಿಗಳ ಮೊಗದಲ್ಲಿ ಮಂದಹಾಸದ ಗೆರೆ ಮೂಡಿಸಲು ಸಜ್ಜಾಗ್ತಿದ್ದಾರೆ. ಈ ಹಿಂದೆ ದರ್ಶನ್ ಅವರಿಗೆ ಮೆಜೆಸ್ಟಿಕ್ ಚಿತ್ರ ನಿರ್ಮಿಸಿದ್ದ ಎಂ ಜಿ ರಾಮಮೂರ್ತಿ ಧರ್ಮ ಚಿತ್ರವನ್ನು ನಿರ್ಮಿಸಿದ್ರು. ಅದಾದ ಬಳಿಕ ಮಾಡ್ತಾ ಇರೋ ಮೂರನೇ ಚಿತ್ರವಿದು. ಹದಿನೈದು ವರ್ಷಗಳ ದೊಡ್ಡ ಗ್ಯಾಪ್ ಬಳಿಕ ಸಕ್ಸಸ್ ಜೋಡಿ ಮತ್ತೆ ಒಂದಾಗಿ ಡಿ ಫಿಫ್ಟಿ ಫೈವ್ ಚಿತ್ರ ಮಾಡ್ತಾ ಇದೆ ಅನ್ನೋದು ಈ ಹೊತ್ತಿನ ವಿಶೇಷ. ಎಲ್ಲವೂ ಸರಿ, ಈ ಡಿ ಫಿಫ್ಟಿ ಫೈವ್ ಅಂದ್ರೆ ಏನು? ಎಲ್ಲರಿಗೂ ಡಿ ಫಿಫ್ಟಿ ಫೈವ್ ಅಂದ್ರೆ ದರ್ಶನ್ ಅವರ ಐವತ್ತೈದನೇ ಸಿನಿಮಾದ ಹೆಸರು ಎಂಬ ಪ್ರಶ್ನೆ ಇದೆ. ಆ ಕುತೂಹಲ ಇಲ್ಲಿಯವರೆಗೆ ಹಾಗೆಯೇ ಇರುವುದು ನಿಜ. ಆದರೆ ದರ್ಶನ್ ಅವರ ಹೊಸ ಚಿತ್ರಕ್ಕೆ ಡಿ ಫಿಫ್ಟಿ ಫೈವ್ ಎಂಬ ಶೀರ್ಷಿಕೆಯೇ ಅಂತಿಮವಾಗುತ್ತಾ ಗೊತ್ತಿಲ್ಲ. ಆದರೆ ನಿರ್ಮಾಣ ಮಾಡಲಿರೋ ಎಂ ಜಿ ರಾಮಮೂರ್ತಿಯವರು ಸದ್ಯಕ್ಕೆ ದರ್ಶನ್ ಅವರಿಗೆ ಚಿತ್ರ ನಿರ್ಮಿಸಲು ತಯಾರಾಗಿದ್ದು, ಅದೊಂದು ಬಿಗ್ ಬಜೆಟ್ ಚಿತ್ರ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಸದ್ಯ ಕೈಯಲ್ಲಿರೋ ಚಿತ್ರಗಳ ಜೊತೆಗೆ ಡಿ ಫಿಫ್ಟಿ ಫೈವ್ ಚಿತ್ರ ಶುರುವಾದ್ರೂ ಅಚ್ಚರಿಯಿಲ್ಲ. ಡಿ ಫಿಫ್ಟಿ ಫೈವ್ ಅನ್ನೋದೇ ಅಷ್ಟೊಂದು ಪವರ್ಫುಲ್ ಆಗಿರುವಾಗ ಇನ್ನು ಕತೆ ಹೇಗಿರುತ್ತೆ ಎಂಬ ಪ್ರಶ್ನೆ ಕೂಡ ಬರುತ್ತೆ. ಆದ್ರೆ ಈ ಚಿತ್ರದ ಕತೆ ಏನು, ನಿರ್ದೇಶಕರು ಯಾರು, ಯಾರೆಲ್ಲ ಕಲಾವಿದರು ಇರ್ತಾರೆ, ತಾಂತ್ರಿಕ ವರ್ಗದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಡಿ ಫಿಫ್ಟಿ ಫೈವ್ ಸೆಟ್ಟೇರುವವರೆಗೂ ಕಾಯಬೇಕು. ದರ್ಶನ್ ಅವರಿಗೆ ಮೆಜೆಸ್ಟಿಕ್ ದೊಡ್ಡ ಯಶಸ್ಸು ತಂದು ಕೊಟ್ಟಿದ್ದು ನಿಜ. ಆ ಚಿತ್ರ ನಿರ್ಮಿಸಿದ್ದ ಎಂ ಜಿ ರಾಮಮೂರ್ತಿ ಅವರಿಗೂ ದರ್ಶನ್ ಜೊತೆ ಕೆಲಸ ಮಾಡಬೇಕು ಎಂಬ ಆಸೆ ಇತ್ತಾದರೂ ಅದು ಕಳೆದ ಒಂದೂವರೆ ದಶಕಗಳ ಕಾಲ ಆಗಿರ್ಲಿಲ್ಲ. ಈಗ ಅದಕ್ಕೊಂದು ಒಳ್ಳೆಯ ಸಮಯ ಬರ್ತಿದೆ. ಈ ಹಿಂದೆ ಎಂ ಜಿ ರಾಮಮೂರ್ತಿಯವರು ದರ್ಶನ್ ಅವರಿಗಾಗಿಯೇ ಮದಗಜ ಎಂಬ ಶೀರ್ಷಿಕೆ ನೋಂದಣಿ ಮಾಡಿಸಿದ್ರು. ಅಷ್ಟೇ ಅಲ್ಲ, ಚಿತ್ರ ನಿರ್ಮಿಸಲು ರೆಡಿಯಾಗಿದ್ರು. ಆದರೆ ದರ್ಶನ್ ಅವರೇ ಸ್ವತಃ ಆ ಶೀರ್ಷಿಕೆಯನ್ನ ಶ್ರೀ ಮುರಳಿ ಚಿತ್ರಕ್ಕೆ ಬಿಟ್ಟುಕೊಡೋ ಮೂಲಕ ಪ್ರೀತಿ ತೋರಿದ್ರು. ನಿರ್ಮಾಪಕರು ದರ್ಶನ್ ಜೊತೆಗೆ ಸಿನಿಮಾ ಮಾಡಬೇಕು ಅಂತ ಎಷ್ಟು ವರ್ಷ ಕಾದಿದ್ರು. ದರ್ಶನ್ ಬ್ಯುಸಿ ಇದ್ದ ಕಾರಣ ಅದು ಸಾಧ್ಯವಾಗಿರ್ಲಿಲ್ಲ.
ಈಗ ಡಿ ಫಿಫ್ಟಿ ಫೈವ್ ಮೂಲಕ ಈಡೇರ್ತಾ ಇದೆ ಎನ್ನಲಾಗಿದ್ದು, ದರ್ಶನ್ ಅವರ ಬರ್ಡೇ ದಿನ D fifty five first look ನ ಝಲಕ್ ಕಾಣಲಿದೆ. ಅದು ಅಭಿಮಾನಿಗಳ ಪಾಲಿಗೆ ಮತ್ತೊಂದು ಸಂತಸದ ವಿಷಯವಂತೂ ಸತ್ಯ. ಏನಂತೀರಾ ಫ್ರೆಂಡ್ಸ್? ಡಿ ಫಿಫ್ಟಿ ಫೈವ್ ಶೀರ್ಷಿಕೆ ನೋಡ್ಲಿಕ್ಕೆ ನೀವು ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಜಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಜಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.